ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಇಸ್ರೇಲ್ ಹಾಗೂ ಇರಾನ್ ಯುದ್ಧದ ಸಮಯದಲ್ಲಿ ಕಣ್ಮರೆಯಾಗಿದ್ದ ಇರಾನ್ನ ಪರಮೋಚ್ಚ ನಾಯಕ ಅಯತುಲ್ಲಾ ಅಲಿ ಖಮೇನಿ ಇದೀಗ ಮೊದಲ ಬಾರಿಗೆ ಸಾರ್ವಜನಿಕವಾಗಿ ಕಾಣಿಸಿಕೊಂಡಿದ್ದಾರೆ. ಇಸ್ರೇಲ್ ರಕ್ಷಣಾ ಸಚಿವರಾದ ಇಸ್ರೇಲ್ ಕ್ಯಾಟ್ಜ್ ಈ ಬಾರಿ ಖಮೇನಿಯವರನ್ನು ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ, ಅವರನ್ನು ಕೊಂದು ಮುಗಿಸುವುದಾಗಿ ಶಪಥ ಮಾಡಿದ್ದರು. ಇಸ್ರೇಲ್ನ 12 ದಿನಗಳ ವೈಮಾನಿಕ ಯುದ್ಧ ಆರಂಭವಾದಾಗಿನಿಂದ ಖಮೇನಿ ಸುರಕ್ಷಿತ ಸ್ಥಳದಲ್ಲಿ ಅಡಗಿಕೊಂಡಿದ್ದಾರೆಂದು ವರದಿಯಾಗಿತ್ತು. ಆ ಸಮಯದಲ್ಲಿ ಖಮೇನಿಯವರು ರೆಕಾರ್ಡ್ ಮಾಡಿದ ವಿಡಿಯೋಗಳಲ್ಲಿ ಮಾತ್ರ ಸಂದರ್ಶನ ನೀಡುತ್ತಿದ್ದರು. ಈ ಯುದ್ಧದಲ್ಲಿ ಅನೇಕ ಜನ ಮಿಲಿಟರಿ ಮುಖ್ಯಸ್ಥರು, ಪರಮಾಣು ತಜ್ಞರು ಸೇರಿದಂತೆ ಹಲವಾರು ಇರಾನಿನ ನಾಯಕರು ಸಾವನ್ನಪ್ಪಿದರು. ಆದರೆ ಎಲ್ಲಿಯೂ ಖಮೇನಿಯವರ ಸುಳಿವೇ ಇರಲಿಲ್ಲ. ಆದರೆ ಇದೀಗ ಇದ್ದಕ್ಕಿದ್ದಂತೆ ಒಂದು ತಿಂಗಳ ಬಳಿಕ ಖಮೇನಿ ಪ್ರತ್ಯಕ್ಷರಾಗಿದ್ದಾರೆ. ಶಿಯಾ ಮುಸ್ಲಿಂ ಕ್ಯಾಲೆಂಡರ್ನಲ್ಲಿ ಅತ್ಯಂತ ಮಹತ್ವದ ದಿನವಾದ ಅಶುರಾವನ್ನು ಆಚರಿಸಲು ದೊಡ್ಡ ಜನಸಮೂಹವಿದ್ದ ಸಭಾಂಗಣಕ್ಕೆ ಖಮೇನಿ ಆಗಮಿಸಿದ್ದಾರೆಂದು ಕೆಲವು ದೃಶ್ಯ ಮಾಧ್ಯಮಗಳು ವರದಿ ಮಾಡಿವೆ.